ಗೊಬ್ಬರ ಚಲೋ.
Hi hello ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ SRJ Kannadiga. ಇವಾಗ ವಿದ್ಯಾರಣ್ಯಪುರಂ ತಿಂಡ್ಲು ಬಸ್ ಸ್ಟಾಪ್ ಹತ್ರ ಇದ್ದೀವಿ. ಓಲಾ ಓಪನ್ ಮಾಡಿದ್ದೀನಿ. ನಮಸ್ಕಾರ ಅಮಿತ್ ಭಾಯ್, ಗುಡ್ ಮಾರ್ನಿಂಗ್, ಶುಭೋದಯ. ಏನಪ್ಪ ಏನು ಮಾಡತ್ತೆ ಸ್ನೇಹಿತರೆ? ಓಲಾ ಓಪನ್ ಮಾಡಿದ್ದೀನಿ. ಓಲಾದಲ್ಲಿ ಅವನು ಓಲಾನೇ ಮಾಡಿದ್ದಾನೆ ಇವತ್ತು. ಓಲಾ ಮಾಡೋಣ ಅಂದ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಮೈನಸ್ ಬೇರೆ ಹದಿನಾರು ರೂಪಾಯಿ ಬಿದ್ದುಬಿಟ್ಟೈತೆ. ಇದೇನು ಮಾಡೋದು? ಹದಿನಾರು ರೂಪಾಯಿ ಐತೆ ಮೈನಸ್ಸು ಕಟ್ಟಬೇಕಾ? ಹಾಂ, ಹಾಗೆ ಇರ್ಬೇಕಾ?
ಹಂಗೆ ಇರ್ಲಿ.
ಏನಾಗಲ್ಲಲ್ಲ? ಆದರೆ ಮೊನ್ನೆ ಒಂದು ಬೈಕ್ ಟ್ಯಾಕ್ಸಿ ಹೊಡೆದಿದ್ನಲ್ಲ, ಆ ಕಾರಣಕ್ಕೆ ನಮಗೂ ಅದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಅಣ್ಣ ಬಂಡು ಗೊತ್ತೈತೆ. ಇಪ್ಪತ್ತೊಂದು ರೂಪಾಯಿ ಪೇ ಮಾಡಿ ಹೋಗೋಣ, ನೋಡೋಣ. ಸಬ್ಸ್ಕ್ರೈಬ್ ತೊಗೊಳ್ಳೋಣ. U P I U P I ಮಾಡಿಬಿಡೋಣ. ಇಪ್ಪತ್ತೊಂದು ರೂಪಾಯಿದು ಸಬ್ಸ್ಕ್ರೈಬ್ ತೊಗೊಂಡು ನೋಡೋಣ ರೀ ಏನೇನಾಗುತ್ತೆ ಅಂತ. ಸಬ್ಸ್ಕ್ರೈಬ್ ತೊಗೊಂಡ್ರೆ ಇದನ್ನು ಬರುತ್ತೇನಾ, ಜಾಸ್ತಿ ಆರ್ಡರ್ಸ್ ಬರ್ತದಂತ ನೋಡೋಣ.
ಹತ್ತು ಆರ್ಡ್ರ್ ಬರ್ತದೆ.
ಬೈಕ್ ಟ್ಯಾಕ್ಸಿ ಹೊಡ್ಯೋಣ ಅಂದ್ಕೊಂಡು ಬಂದಿದ್ದೀನಿ. ಆದ್ರೇನು ಗೊತ್ತಾ, ಹೆಲ್ಮೆಟೇ ಇಲ್ಲ ನನ್ನ ಹತ್ರ.
ಏನು ಮಾಡ
Comedy. Nine seven four one five nine nine seven nine. ನೋಡೋಣ ಸ್ನೇಹಿತರೆ, ಹೆಂಗೆ ಕೊಡ್ತಾನೆ ಏನಂತ ಗೊತ್ತಿಲ್ಲ. ಆಲ್ಮೋಸ್ಟು ಇಪ್ಪತ್ತೊಂದು ರೂಪಾಯಿ ಸಬ್ಸ್ಕ್ರೈಬರ್ ಆಯಿತು. ಸಬ್ಸ್ಕ್ರಿಪ್ಷನ್ ಏನು ಏನಾದ್ರು ಅದಕ್ಕೆ ಅಮಿತ್ ಭಾಯ್?
ಸಬ್ಸ್ಕ್ರಿಪ್ಷನ್
ಸಬ್ಸ್ಕ್ರಿ ನೋಡೋಣ ರೀ, ಯಾವ್ದಾದ್ರು ಬೀಳುತ್ತೇನಂತ ಒಂದು. ಅದರಲ್ಲಿ ಬೇರೆ ಸರ್ ಸಡನ್ನಾಗಿ ಬೇಗ ಇದನ್ನು ಮಾಡ್ಕೋಬೇಕು ಅದನ್ನು. ಡನ್ನು ಎಲ್ಲ ಅಪ್ಡೇಟು. ಹದಿನಾರು ರೂಪಾಯಿ ಪೇ ಮಾಡಂತ ಹೇಳ್ತೈತಲ್ಲ ಅದು, ಪರವಾಗಿಲ್ವಾ? ಪರವಾಗಿಲ್ಲ ಬರ್ರಿ ನೋಡೋಣ, ಸಿಗ್ತೀನಿ ಆರ್ಡ್ರ್ ಬಿದ್ದ ಮೇಲೆ. ಸ್ನೇಹಿತರೆ, ಇವಾಗ ಅದೇ ಥರ ರ್ಯಾಪಿಡೋನ ಓಪನ್ ಮಾಡ್ಕೋತಾ ಇದ್ದೀನಿ. ನೋಡೋಣ ಯಾವ್ದು ಬೀಳುತ್ತೆ ಅದನ್ನು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು. ಎಲ್ಲಿಗಾದರೂ ಬೀಳಿ, ಆಲ್ಮೋಸ್ಟ್ ಈ ಸೈಡು ಓಡಾಡಿಸ್ಲಿ ನಮಗೆ. ಈ ಅಂದರೆ ಇದು ಇದೇನಿದಲ್ಲ ರಿಂಗ್ ರೋಡು, ಈ ಕಡೆ ವಿದ್ಯಾರಣ್ಯಪುರಮು, ಯಲಹಂಕ, ಹೆಸರುಘಟ್ಟ ಯಾವುದೋ ಒಂದು ಕೊಟ್ಟ ಹದಿಮೂರು ದೊಡ್ಡ ಬೊಮ್ಮಸಂದ್ರ, ವಿದ್ಯಾರಣ್ಯಪುರಮು ಆಕ್ಸೈಟ್. ಏ ಮಚ್ಚ, ಹೆಲ್ಮೆಟ್ ಕೊಡು, ಹೆಲ್ಮೆಟ್ ಕೊಡು. ಬಿತ್ತು ಆರ್ಡ್ರ್ ಬಿತ್ತು ನನಗೆ ಇದರಲ್ಲಿ ರ್ಯಾಪಿಡ್ ಒಳಗೆ.
ಆರ್ಡರ್ ಆಗ್ಯದ ನೋಡ್ರಿ.
ಇದು ಆಫ್ ಮಾಡಿಬಿಡೋಣ ಅಷ್ಟೇ. ದೊಡ್ಡಬಳ್ಳಾಪುರ ಇನ್ನೂರ ಎಲ್ಲಿ ಅದು?
ಇಪ್ಪತ್ತು ಕಿಲೋಮೀಟ್ರ್ ಬಿಟ್ಟೆ.
ಬ್ಯಾಡ ಹೇಳಿ ಬಿಟ್ಟೆ ಮಗ, ಹೆಲ್ಮೆಟ್ ಕೊಡ.
ಹೆಲ್ಮೆಟ್ ನೀವು ತಗೋರಿ ಒಂದ.
ಏ ಈ ಕಡೆ ಬಿದ್ದೈತೆ, ಕೊಡ್ಬೇಕು ಹೋಗ್ಬೇಕು. ಅಪಾರ್ಟ್ಮೆಂಟ್ ಒಳಗೆ ಬಿದ್ದೈತೆ, ಶ್ರೀರಾಮ್ ಅಪಾರ್ಟ್ಮೆಂಟು. ಇದು ನಂದೇ ಹೆಲ್ಮೆಟು, ಅವ್ನು ಕೊಟ್ಟಿದ್ದೆ ಯೂಸ್ ಮಾಡೋಕ್ಕೆ. ಇವಾಗ ನಮ್ಮ ನಾವು ಯೂಸ್ ಮಾಡ್ಕೊಂಡು ಹೋಗೋಣ. ಶ್ರೀರಾಮು. ಏ ಇದು ಬೈಕ್ ಟ್ಯಾಕ್ಸಿನ ಏನಿದು? ಇಲ್ಲಿ ಬೈಲಿ ಅಮಿತ ಬೈಲಿ, ಇದು ಪಾರ್ಸಲ್ ಆರ್ಡ್ರ್ ಐತೆ ಏನೋ, ಏನೈತೆ ಅದ? ಏನಂತ ಗೊತ್ತಾಗಲ್ತ. ಪಾರ್ಸಲ್ ಆರ್ಡ್ರು ಬೈಕ್ ಆರ್ಡ್ರು ಅಂತ ಗೊತ್ತಾಗಲಿಲ್ಲ ನನಗೆ. ಕ್ಯಾನ್ಸಲ್ ಮಾಡ್ಕೊಳ್ಳೋಣ ಇಲ್ಲ?
ಪಾರ್ಸಲ್ ಇದು.
ಪಾರ್ಸಲ್ ಬಿದ್ದೈತಾ? ಕ್ಯಾನ್ಸಲ್ ಮಾಡೋರು.
ಇಲ್ಲ, ಅಲ್ಲಿ ಹೋಗಿ ಪಾರ್ಸಲ್ ಇದ್ರೆ ಪಾರ್ಸಲ್ ಹೊಡಿ, ಅದ್ರಾಗಿಂದ ಕಸ್ಟಮರ್ ಕೊಡ್ತಾರೆ.
ಹಾಂ, ದೊಡ್ಡಬಳ್ಳಾಪುರಗೆ ಐತೆ, ದೊಡ್ಡಬಳ್ಳಾಪುರ ಬಿದ್ದಿರೋದು.
ಹಾಂ, ಎರಡು ರೂಪಾಯಿದು.
ನೂರ ಮೂವತ್ತೇನು ಬಿದ್ದೈತೆ, ನೋಡಲಿಲ್ಲ ಆಲ್ಮೋಸ್ಟು. ಹಾಂ, ಕ್ಯಾನ್ಸಲ್ ಹೊಡಿಯಲ್ಲ.
ಕ್ಯಾನ್ಸಲ್ ಬಾ, ಹೊಡಿಬೇಡ ಅದಕ್ಕೆ.
ಲಾಂಗ್ ಪಿಕಪ್ ಬೇಡ, ಕ್ಯಾನ್ಸಲ್ ಮಾಡಿದ್ದೀನಿ. ನೋಡೋಣ ಯಾವ್ದಾರು ಬೀಳುತ್ತೆ ಅಂತ. ಯಲಹಂಕ ನ್ಯೂ ಟೌನ್, ಯಲಹಂಕ.
ಇಲ್ಲಿ ನೋಡ್ತೀವಲ್ಲ, ಇಲ್ಲಿ ಬೈಕ್ ಅದು ಬರ್ದಿರತ್ತಿ ಬೈಕ್.
ಹಾಂ, bike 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 excite. Okay done. Smitha ಅಂತೆ ಇಲ್ಲೇ ಐತೆ.
ಹಿಂಗೆ ಹೋಗೋದು ಗೊತ್ತಪ್ಪ.
ಗೋ ಟು ಮ್ಯಾಪು ಹಾಕೊಳ್ಳೋಣ. ಯಾವ ಕಡೆಯಿಂದ ಹೋಗೋದು ಇದು? ಹಿಂಗೆ ಸ್ಟೇಟ್ ಹೋಗಿ ಹಿಂಗೆ ಹೋಗ್ಬಿಡೋಣ ಸ್ನೇಹಿತರೆ. ಇಲ್ಲೇ ಇರೋದು ಅನ್ಸುತ್ತೆ. ನೀನೇ ಹೆಲ್ಮೆಟ್ ತೊಗೊಂಡ್ಬಿಡು ಒಂದು ಅವನು ಬಿಟ್ಟು. ಇವಾಗ ನಾವು ಇಲ್ಲೇ ಆಲ್ಮೋಸ್ಟು ಎಷ್ಟು ಫೋರ್ ಹಂಡ್ರೆಡ್ ಮೀಟ್ರ್ ಐತೆ. ಕಸ್ಟಮರ್ ಲೊಕೇಶನ್ ಹತ್ರದ ಮೇಲೆ ಸಿಗ್ತೀನಿ ಸ್ನೇಹಿತರೆ. ಕಸ್ಟಮರ್ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಬೈಕು ಕಸ್ಟಮರ್ ಎಲ್ಲವರು ಅಂತ ಗೊತ್ತಿಲ್ಲ. ಆಲ್ಮೋಸ್ಟು ನೈನ್ಟೀನ್ ಬಾರ್ ಟೂ ಮನೆ ನಂಬರ್ ಯಾವುದಪ್ಪ? ಹ್ಞೂ ಕರೆಕ್ಟಾಗಿದೆ ನೋಡೋಣ ರೀ. ಎಸ್, ಕನ್ಫರ್ಮೇಷನು ಲೊಕೇಶನ್ ಹತ್ರ ಬಂದಿದ್ದೀನಿ. ಕಾಲ್ ಎಲ್ಲಿ ಹೋಗೋದು? ಕಾಲ್ ಮಾಡಿಬಿಡೋಣ ರೀ. Contact customer away away reach on the call. ಇರಿ, ಕಾಲ್ ಮಾಡಿಬಿಡೋಣ. ಎಲ್ಲವರು ಅಂತ ಗೊತ್ತಿಲ್ಲ ಕಸ್ಟಮರು. ಎಲ್ಲವರು ಎಲ್ಲ likely scheme drop Yelahanka New Town ಅಂತ ಬಂದಿತ್ತಲ್ಲ, ನೋಡೋಣ ಇದರಲ್ಲಿ ಏನು ತೋರಿಸಲ್ಲ, ಯಾವ ಥರ ಇದೆ ಅಂತ. ಪರವಾಗಿಲ್ಲ, ಹೆಂಗಾದ್ರೂ ಇರಲಿ. Madam, Rapido madam, bike taxi location ಹತ್ರ ಬಂದಿದೆ. ಹಾಂ, ಇಲ್ಲೇ ಇದ್ದೀನಿ, ಲೊಕೇಶನ್ ಹತ್ರ ಇದ್ದೀನಿ. ಓಕೆ ಸ್ನೇಹಿತರ, ಕಸ್ಟಮರ್ ಹೇಳಿದ್ದಾರೆ ಎರಡು ನಿಮಿಷ ಅಂತ, ವೇಟ್ ಮಾಡೋಣ. ಸ್ನೇಹಿತರ, ಕಸ್ಟಮರ್ ಆಲ್ಮೋಸ್ಟು ಎರಡು ನಿಮಿಷ ಅಂತ ಹೇಳಿದ್ರು, ತಿರುಗಿ ಟೈಮೂ ಆಯಿತು, ಇನ್ನೂ ಬರ್ತಾನೆ ಇಲ್ಲ ಕಸ್ಟಮರು. ಎಲ್ಲವರು ಯಾರು ಗೊತ್ತು, ಯಾವ್ದು ಮನೆ ಅಂತಲೂ ಗೊತ್ತಾಗ್ತಾಯಿಲ್ಲ ಇಲ್ಲಿ. ಓ, ಇಲ್ಲೇ ಐತೆ ಮುಂದೆ ಕೊರಗು ಹೌಸು. ಹ್ಞೂ, ಇನ್ನೂ ಬರ್ತಾಯಿಲ್ಲ, ಆದರೆ ಟೈಮರ್ ಓಡ್ತಾ ಐತೆ. ನೋಡೋಣ ಏನಪ್ಪ ಗಾಡಿ ಆದ್ರೆ ಸ್ಟಾರ್ಟ್ ಆಗು. ಕಸ್ಟಮರ್ ಬರ್ತಾರಾ ಇಲ್ವಾ? ಆಚೆನೂ ಬರ್ತಾನೆ, ಯಾವ ಫ್ಲೋರ್ ಅಂತಲೂ ಗೊತ್ತಿಲ್ವಲ್ಲ, ಯಾವುದಂತನೂ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಏನು parcel order, bike order, sorry bike order ಅಲ್ವಾ ಇದು ಬಿದ್ದಿರೋದು. ನೋಡೋಣ ಇರಿ, ಸಿಗ್ತೀನಿ ಹೇಳಿ. ಹಾಂ ಹಾಂ ತೊಗೊಳ್ಳಿ. ಎಲ್ಲಿಗೆ ಡ್ರಾಪ್ ಅಂತ ನೋಡೋಣ ಇರಿ ಸ್ನೇಹಿತರೆ. ಇಲ್ಲ, ಯೂಟ್ಯೂಬ್ ವೀಡಿಯೋ ಮಾಡೋದಲ್ವಾ, ಯೂಟ್ಯೂಬರು ವೀಡಿಯೋ ಮಾಡ್ತಾಯಿರೋದು. ತೊಗೊಳ್ಳಿ, ಹೆಲ್ಮೆಟ್ ಹಾಕ್ಕೊಳ್ಳಿ. ಎಲ್ಲಿ G K V K Yelahanka New Town ಬರ್ದಿ ಮಾಟು blue G K V K road Yelahanka new ಟೌನಲ್ಲಿ drop ಇದೆ ಸ್ನೇಹಿತರೆ. ಲೊಕೇಶನ್ ಹತ್ರ ಗೊತ್ತು, ಅಲ್ಲಿ ಹೋಗ್ಬಿಟ್ಟು ಡ್ರಾಪ್ ಮಾಡೋಣ. ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಡ್ರಾಪ್ ಮಾಡೋಕ್ಕೆ ಬಂದಿದ್ದೀನಿ ಕಸ್ಟಮರ್ನ. ಮೇಡಮ್ ಮುಂದೆ ಅಲ್ಲ ಅಲ್ಲಿ ಬನ್ನಿ ನೋಡೋಣ ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಕೊಟ್ಟಿದ್ರು ಅಂತ ನೋಡೋಣ. ಕಂಪ್ಲೀಟ್ ರೈಡು ಎಷ್ಟು ರೂಪಾಯಿ? ನೈಂಟಿ ತ್ರೀ ಮೇಡಮ್. ನೋಡಿ ಸ್ಕ್ಯಾನರಾ, ಸ್ಕ್ಯಾನರ್ ನಮ್ಮದೇ ಕೊಟ್ಟು ಬಿಡೋಣ, ಅಕೌಂಟಿಗೆ ಹಾಕ್ಸಂದು ಬಿಡೋಣ, ಹೆಂಗಂತೀರ?
ಒಂದು ನಿಮಿಷ ತೊಗೊಳ್ಳಿ ಮೇಡಮ್. ಆಟೋ ಬೆಸ್ಟಾ ಬೈಕ್ ಟ್ಯಾಕ್ಸಿ ಬೆಸ್ಟಾ?
Bike price wise best, price wise.
ಹಾಂ, Price ವೈಸಲ್ಲಿ ರ್ಯಾಪಿಡೋ ಬೆಸ್ಟಾ ಸರ್ ಬೈಕ್ ಟ್ಯಾಕ್ಸಿ?
ಹಾಂ ಹಾಂ ಹೌದು, ಅರ್ಧಕ್ಕರ್ಧ ಇದೆ.
Bike taxi best ಅಲ್ಲ ಪ್ರೈಸಲ್ಲಿ? ಹೌದಾ? ಅಲ್ಲಿಂದ ಟು ಇದರಲ್ಲಿ ಹೌದಾ?
ತಗೊಳ್ತಾರೆ ಆಟೋ ಆದರೆ.
Okay, thank you madam, welcome. Payment ಆಯಿತು. ಎಷ್ಟು? ನೈಂಟಿ ತ್ರೀ ರುಪೀಸು ಆಗಿದೆ ಪೇಮೆಂಟು. ಬರೀ ನಾ ಮತ್ತೆ ಎಲ್ಲಿ ಕೊಡ್ತಾನೆ ನೋಡೋಣ. ಆಲ್ಮೋಸ್ಟು ಇವಾಗ ಹಾಗೆ ನಾವು ಮತ್ತೊಂದು ಅಪ್ಲಿಕೇಶನ್ ಓಪನ್ ಮಾಡಿಬಿಡೋಣ. ಯಾವುದಪ್ಪ ಅಂದರೆ ಓಲಾ ಪಾರ್ಟ್ನರ್. ಯಾವ್ದು ಬರುತ್ತೆ ಅದು ಬರುತ್ತೆ. ನನಗಲ್ಲಿ ಸೆವೆಂಟಿ ತ್ರೀ ರುಪೀಸ್ ಅಂತ ತೋರಿಸಿದ. ಇವೆಲ್ಲ ಸಣ್ಣ ಪುಟ್ಟ ತೊಗೊಳಲ್ಲ. ಜಕ್ಕೂರು ಬೈಕ್ ಟ್ಯಾಕ್ಸಿ ನೂರ ನಲ್ವತ್ತು ಎಲ್ ಇದೆ. ಯಲಹಂಕಣ್ಣ, ಯಲಹಂಕ ನ್ಯೂ ಟೌನಿಂದ ಯಲಹಂಕಣ್ಣ bike twenty two rupees tips, ಹತ್ತು ಕಿಲೋಮೀಟ್ರು ಬೇಡ, ಇದರಲ್ಲಿ ಹೋಗೋಣ. ಏ ಇರಪ್ಪು, ಇದೇನಿದು ಒದರ್ತಾನ ಐತಲ್ಲೋ? ಯಾವ್ದು ಒದರ್ತೈತೆ ನನಗೆ ಗೊತ್ತಾಗ್ತಲ್ಲ, ಕನ್ಫ್ಯೂಷನ್ ಆಗಿಬಿಟ್ಟೈತೆ. ಏ ದೇವರೇ, ಯಾವುದಪ್ಪ ಇದು ಒದರ್ತಾ ಇರೋದು? ಏ ಇರಿ, ಕ್ಲಿಯರ್ ಮಾಡಿಬಿಡೋಣ. ಯಾವ್ದು ಒದರ್ತೈತೆ ಅದು ಗೊತ್ತಾಗ್ತಲ್ಲ ನನಗೆ. ರ್ಯಾಪಿಡೋ ಓಪನ್ ಒದರ್ತೈತೋ ಏನು ಇದ್ರದ್ದು ಓಪನ್ ಆಗ್ತೈತೋ? ನಿಂಜಲಿಂಗನ ಏನಿದು? ಓ ಯೂಟ್ಯೂಬ್ ಓಪನ್ ಯಾಕೆ ಆಕತ್ತವು? ಬರ್ರಿ, ಇವಾಗ ಎರಡನೇ ಡ್ರಾಪ್ ಇಲ್ಲ ಸ್ಟೇಟೇ ಇರೋದಂತೆ, ಹಿಂಗೆ ಹೋಗ್ಬಿಡೋಣ ಬೇಗ. ಸ್ನೇಹಿತರೆ, ಎರಡನೇ ಇದನ್ನು ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲಪ್ಪ ಇದು ಲೊಕೇಶನು? ಇಲ್ಲೇ ಒಳಗಡೆ ತೋರಿಸೈತೆ, ಒಳಗಡೆ ಹೋಗೋಣ ಇರಿ. ಎಲ್ಲಂತ ಗೊತ್ತಿಲ್ಲ. ಇದೇನು ಡೆಡ್ ಎಂಡಾ? ಯಾವ ಕಡೆ ಇದು? ಅಲ್ಲೇ ತೋರಿಸೈತು. ಓ, ಮುಂದೆ ಬಂದುಬಿಟ್ಟೆ ಅನಿಸುತ್ತೆ, ಹಿಂದೆ ಹೋಗ್ಬೇಕು. ಅದು ಯಾವುದೋ ಅಪಾರ್ಟ್ಮೆಂಟಲ್ಲಿ ಇದ್ದಾರೆ ಅನಿಸುತ್ತೆ ಕಸ್ಟಮರು. ಇಲ್ಲೇ ಅನಿಸುತ್ತೆ, ಗೊತ್ತಿಲ್ಲ. ಇಲ್ಲಿಂದ ಪಿಕಪ್ ಮಾಡ್ಕೊಂಡು ಹೋಗೋಣ. ಕಸ್ಟಮರ್ ಕಾಲ್ ಮಾಡಿಬಿಡೋಣ ಇರಿ ಫಸ್ಟಕ್ಕೆ. ರೀಚ್ ಕೊಟ್ಬಿಡೋಣ, ಮತ್ತು ಕಾಲ್ ಮಾಡಿಬಿಡೋಣ ಕಸ್ಟಮರ್ಗೆ. ಕನೆಕ್ಟ್ ಕಾಲ್ ಕಸ್ಟಮರ್. ನೋಡೋಣ ಎಲ್ಲಿದ್ದಾರಂತ. ಯಪ್ಪ, ಬಿಟ್ಟಲ್ಲ ಬಿಟ್ಟಲ್ಲ ಬಿಟ್ಟ. ಎಷ್ಟು ಎಷ್ಟು ರೂಪಾಯಿ ಆಗೈತೆ ಇದು? Hello sir, rap sir Rapido sir ಬಂದಿದ್ದೇನೆ. ಓಕೆ ಬನ್ನಿ, ಓಕೆ ಬನ್ನಿ. ಕಸ್ಟಮರ್ ಬರ್ತೀನಿ ಅಂತಂದಿದ್ದಾರೆ, ವೇಟ್ ಮಾಡೋಣ. Eight one eight seven okay ತೊಗೊಳ್ಳಿ ಮೀಟರ್ ಕೊಡಿ. ಇಲ್ಲಿಂದ ಒಂಬತ್ತು ಪಾಯಿಂಟ್ ಎರಡು ಕಿಲೋಮೀಟ್ರ್ ಇದೆಯಾ? ಎಲ್ಲನ ಡ್ರಾಪ್ ಇದು?
ಫಿಲಿಪ್ಸ್ ಬಿಲ್ಡಿಂಗ್ ಅದಲ್ಲ,
ಇದು ಯಲಹಂಕ ಇದ್ರ ಕಡೆ ಕೋಗಿಲ ಕ್ರಾಸ್ ಆದಮೇಲೆನಾ?
ಹಾಂ, ನೆಕ್ಸ್ಟ್ ಅಲ್ಲಿಗೆ.
ಓಕೆ ಬನ್ನಿ ಸ್ನೇಹಿತರೆ, ಇವಾಗ ಅಲ್ಲಿಗೆ ಹೋಗೋಣ. ಕೋಗಿಲೆ ಕ್ರಾಸು ಅದನ್ನು ಜಕ್ಕೂರು ಅಂತ ತೋರಿಸಿತ್ತು, ಜಕ್ಕೂರು ಅಂತ ಹಾಕಿಬಿಟ್ಟಿದೆ, ಮನೆ ಕಡೆ ಆಗುತ್ತೆ ಅಂತ ಅಂದ್ಕೊಂಡು ನಮ್ಮ ಏರಿಯಾ ಕಡೆ. ಇಲ್ಲಿ ನೋಡಿದ್ರೆ ಕೋಗಿಲೆ ಕ್ರಾಸ್ ಮುಂದೆ ಬಿದ್ದುಬಿಟ್ಟೈತೆ. ಹೋಗೋಣ ಬರ್ರಿ. ಐವತ್ತೇಳು ಇದಕ್ಕೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ನಮ್ಮೂರವ್ರು ಅಂತ ಇವರು. Thanks ಅಣ್ಣ, ಖುಷಿ ಆಯ್ತು ಮಾತಾಡ್ಕೊಂಡು ಬಂದಿದ್ದಕ್ಕೆ.
ಎಷ್ಟ ಹುಕ್ ಹಾವೇರಿ ಅಲ್ಲ, ಹುಕ್ಕೇರಿ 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 ಅಂತೆ.
ಹುಕ್ಕೇರಿ.
ಇದೇನು ಸ್ಕ್ಯಾನರ್ ಓಪನ್ ಆಗ್ತಲ್ವಲ್ಲ, ಇರೋಣ ನಂದೇ ಕೊಟ್ಬಿಟ್ಟೆ. ಇದೇನು ಅದನ್ನು ಕೊಡ್ಬೇಕಂತ ಅಂದ್ಕೊಂಡ್ರೆ ತೊಡ್ರ. Collect cash, collect cash, collected, rating. ಬನ್ನಿ ಇವಾಗ ಮತ್ತೆ ಓಲಾನ ಓಪನ್ ಮಾಡ್ಕೊಂಡು ಬಿಡೋಣ. ಹಾಗೆ Ola Ola partner app, Rapido ಯಾವುದು ಬೀಳುತ್ತೆ ಬೀಳುತ್ತೆ. ಆಗಿದಲ್ಲ, thanks ಅಣ್ಣ. ಸರಿ ಬರ್ತೇನೆ. ಎಸ್ ಆರ್ ಜೆ ಕನ್ನಡಿಗ ಅಂತ ಇದೆ ನೋಡೋಣ, ಎಸ್ ಆರ್ ಜೆ ಕನ್ನಡಿಗ ಅಂತ ಯೂಟ್ಯೂಬ್ ಚಾನಲ್ ಕನ್ನಡಿಗ ಅಂತ, ಎಸ್ ಆರ್ ಜೆ ಕನ್ನಡಿಗ ಮೇಲೆ ಬಂದು.
ಗೊತ್ತಿರಲ್ಲ ಫಸ್ಟ್.
ಹಾಂ ಹಾಂ ಸರಿ ಬರೋಣ ಅಣ್ಣ, thanks ಅಣ್ಣ, ಖುಷಿ ಆಯ್ತಣ್ಣ. ಸರಿ ಅಣ್ಣ, ಓಕೆ ಬಾಯ್. ಪಾಪ ಖುಷಿಯಿಂದ ಮಾತಾಡ್ಸ್ಕೊಂಡು ಬಂದರು ಅವರು ನಮ್ಮ ಜೊತೆ. ಇವಾಗ ಎಲ್ಲಿ ಹೋಗೋದಪ್ಪ ನಾನು? ಓ ಯೂಟರ್ ಮುಂದೆ ಆಯ್ತಾ, ಹೋಗೋಣ ಬರ್ರಿ ಸ್ನೇಹಿತರೆ. ಇವಾಗ ಮತ್ತೆ ಇಲ್ಲಿ ಯಾವ್ದಾರು ಬಿದ್ದರೆ ಬೀಳುತ್ತೆ, ಎಲ್ಲಾರು ಇಲ್ಲ ನೋಡೋಣ, ಮತ್ತೆ ಸಿಗ್ತೀನಿ. ಹಾಂ
यही रुक यहाँ पे।
ಹಾಂ ಹಾಂ ಸ್ನೇಹಿತರೆ, ಮತ್ತೆ ಇಲ್ಲೇ ಡ್ರಾಪ್ ಮಾಡೋಕೆ ಬಂದಿದ್ದೀನಿ ಮೂರನೇದು. ಇದ್ರ ಯಾಕೆ ಹೌದಾರ?
हाँ सर।
ಕಲೆಕ್ಟ್ ಕ್ಯಾಶ್ ಐವತ್ತಾರು ರೂಪಾಯಿ, ಫಿಫ್ಟಿ ಸಿಕ್ಸ್ ದಿಖಾ ರಹಾ है, छोड़ दो, उतना दिखा रहा था, फिफ्टी सिक्स ही दिखा रहे हैं।
हाँ हाँ, वही क्योंकि कहीं कहीं मैंने देखा होगा तभी किया है सर।
ओके ओके thank you. हाँ हाँ अच्छा अच्छा ठीक है, ಓಕೆ thank you. ಬನ್ನಿ ಸ್ನೇಹಿತರೆ, ಮೂರನೇ ಆರ್ಡ್ರು ಡ್ರಾಪ್ ಕೊಟ್ಟೆ. ಮತ್ತು ಆವಾಗಲೇ ಎರಡನೇ ಆರ್ಡ್ರ್ ಬಿದ್ದಿತ್ತಲ್ಲ, ಇಲ್ಲೇ ಡ್ರಾಪ್ ಕೊಟ್ಟೆ, ಅವ್ರಿಗೆ ಇಲ್ಲಿ ಇಳಿಸಿದೆ. ಥರ್ಡ್ ಆರ್ಡ್ರ್ ಜಕ್ಕೂರಿಂದ ಪಿಕಪ್ ಮಾಡ್ಕೊಂಡು ಇಲ್ಲಿ ಬಿಟ್ಟೆ. ಅದಕ್ಕೆ ಐವತ್ತೆರಡು ರೂಪಾಯಿ ಕೊಟ್ಟಿದ್ದೆ, ಇದಕ್ಕೆ ಐವತ್ತಾರು ರೂಪಾಯಿ ಕೊಟ್ಟವನೆ. ಪರವಾಗಿಲ್ಲ, ಮತ್ತೆ ಸಿಗ್ತೀನಿ ಆಮೇಲೆ. ಸ್ನೇಹಿತರೆ, ಇಲ್ಲಿ ಯಾರು ಆರ್ಡ್ರ್ ಮಾಡೋರೆ ಪಿಕಪ್ಗೆ ಬಂದಿದ್ದೀನಿ, ಯಾರಿದ್ದಾರೆ ಅಂತಲೇ ಗೊತ್ತಿಲ್ಲ. ಇಲ್ಲಿ ಗ್ರೌಂಡಲ್ಲಿ ಪಿಕಪ್ಗೆ ಬಂದಿದ್ದೀನಿ, ಇಲ್ಲಿ ನೋಡಿದ್ರೆ ಒಬ್ಬರು ಇಲ್ಲ. ಇರಿ ಕಸ್ಟಮರ್ ಕಾಲ್ ಮಾಡಿಬಿಡೋಣ, ಎಲ್ಲವರಂತ ಯಾರಿಗೆ ಗೊತ್ತು, ನನಗಂತೂ ಗೊತ್ತಿಲ್ಲ. ನಿಮಗೆಲ್ಲರೂ ಕಾಣಿದ್ರೆ ಕಮೆಂಟ್ ಬಾಕ್ಸನ್ನ ಕಮೆಂಟ್ ಮಾಡಿರಿ ನೋಡೋಣ. ರಾಜೇಶ್ ಅಣ್ಣ ಎಲ್ಲಿದೆ ಅಣ್ಣ? ಯಾವ್ದು ಕಾಲೇಜ್ ಇದೆ, ಕಾಲು ಹೋಗ್ತಾ ಇಲ್ವಾ? ಯಾರು ಅವರೇ ಕಾಲ್ ಮಾಡ್ತವ್ರೆ. ಹಲೋ, ಹಾಂ ಸರ್, ಹೌದು ಸರ್, ಇಲ್ಲಿ ಗ್ರೌಂಡ್ ಗ್ರೌಂಡ್ ಎಲ್ಲಿದ್ದೀರಾ? ಎಲ್ಲಿದೆ ಗೊತ್ತಿಲ್ಲ ಸರ್. ಇದು ಕಾಲೇಜು ಅದು ಇದೆಯಲ್ಲ, ಎಮ್ ವಿ ಎಮ್ ಇನ್ಸ್ಟಿಟ್ಯೂಟ್ ಇದನ್ನಿದೆಯಲ್ಲ ಇನ್ಸ್ಟಿಟ್ಯೂಟು, ಅಲ್ಲಿದ್ದೀನಿ. ಲೇಕ್ ನಾನು ಇದು ಒಳಗಡೆ ಇದ್ದೇನೆ. ಇಲ್ಲ ಸರ್, ಯಾವುದಂತ ಗೊತ್ತು ಇಲ್ಲ. ಇದು ಕಾಲೇಜ್ ಇದೆಯಲ್ಲ sir, college school I M V M ಅಂತ ಇದೆಯಲ್ಲ. ಅಂಗಡಿನೂ ಇಲ್ಲ ಸರ್, ಇಲ್ಲೇನೂ ಇಲ್ಲ. ಗ್ರೌಂಡ್ ಇದೆ, ನೀವು ಡೈರೆಕ್ಟ್ ಗ್ರೌಂಡಲ್ಲಿ ಬಂದುಬಿಟ್ಟೈತೆ. ಎಲ್ಲರೂ ನನ್ನ ಪರ್ಸನಲ್ ನಂಬರ್ ಇದೆಯಲ್ಲ, ಇದು ಲಾಸ್ಟ್ ಜೀರೋ ಸೆವೆನ್ ಜೀರೋ ಇದೆಯಲ್ಲ ನಂಬರು.
ಇದು ಹಾಂ ಓಕೆ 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 ಲೊಕೇಶನ್ ಕಳಿಸಿ. ಓಕೆ ಓಕೆ ಲೊಕೇಶನ್ ಕಳಿಸಿ ಸರ್ ವಾಟ್ಸಪ್ಪಲ್ಲಿ ಹಾಗಾದ್ರೆ. ಓಕೆ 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 ಕಳಿಸಿ. ಏನು ಸ್ನೇಹಿತರೆ, ಈ ರ್ಯಾಪಿಡೋದಲ್ಲಿ ಹೆಂಗಾಗತ್ತಲ್ಲ, ಈ ಲೊಕೇಶನ್ಸ್ ತೊಗೊಳಲ್ವಾ? ಪಿಕಪ್ ಬೇರೆ ಕಡೆ ಐತೆ. ಎಂಥ ದೇವ್ರು, ಇಲ್ಲಿ ನೋಡಿ ಮ್ಯಾಪು ತೊಗೊಂಡ್ಬಿಟ್ಟೈತೆ ನೋಡಿ. ಗ್ರೌಂಡೇ ಫುಲ್ ಗ್ರೌಂಡೇ ಇರೋದು ಇದು. ಸ್ಕೂಲು ಯಾವುದು ಇನ್ಸ್ಟಿಟ್ಯೂಟ್ ಇರೋದು ಈ ಗ್ರೌಂಡು ಇಲ್ಲೇ ಹಾಕಿದ್ದೀನಿ. ಆದ್ರೆ ಕಸ್ಟಮರ್ ಬೇರೆ ಕಡೆ ಹೇಳ್ತವ್ರೆ. ನಮ್ಮ ತಾಯಿ ನನಗೆ ಹತ್ರ ಗೊತ್ತಿಲ್ಲ ಎಲ್ಲಂತ, ಯಾವುದೋ ಅಡ್ರೆಸ್ಸು ಇರಿ, ವಾಟ್ಸಪ್ಪಲ್ಲಿ ಲೊಕೇಶನ್ ಬಂದಮೇಲೆ ನೋಡೋಣ. ಸ್ನೇಹಿತರೆ, ಇಲ್ಲಿಂದ ಒಂದು ಕಿಲೋಮೀಟ್ರು ಬೇರೆ ಕಡೆ ಇದೆ ಪಿಕಪ್ಪು. ಇವಾಗ ಮತ್ತೆ ಇಲ್ಲಿಂದ ಹೋಗಬೇಕು ಬೇರೆ ಲೊಕೇಶನ್ಗೆ. ಕಸ್ಟಮರ್ ಅದು ಹಾಕವ್ರೆ ಪಿಕಪ್ಪು. ಇಲ್ಲಿಂದ ಏನು ಕಚ್ಚಾ ರೋಡ್ ಐತೋ ಏನೈತೋ ಗೊತ್ತಿಲ್ಲ. ಆಲ್ಮೋಸ್ಟ್ ನನಗಂತೂ ನಮ್ಮ ತಾಯಿನಿಗೂ ರೋಡು ಯಾವುದಂತ ಗೊತ್ತಿಲ್ಲ. ತೋರಿಸ್ತೀನಿ ನೋಡಿ ಎಂಥ ರೋಡಲ್ಲಿ ಪಿಕಪ್ಗೆ ಹೋಗ್ತಾ ಇದ್ದೀನಂತ. ಇಲ್ಲಿ ದೂರಿಂದ ಕಾಣ್ತಾ ಇಲ್ಲ, ನನಗೆ ಕಾಣ್ತಾ ಇದೆ. ಇವಾಗ ನೋಡಿ ಎಂಥ ಕಚ್ಚಾ ರೋಡಲ್ಲಿ ಅಲ್ಲಿ ಕಾಡಲ್ಲಿ ಕರೆದು ಕರೀತಾವ್ರೆ ಪಿಕಪ್ಗೆ. ಜಕ್ಕೂರು ಯಾವ ಸೈಡ್ ಇದ್ದೀನಿ ಅಂತ ಗೊತ್ತಿಲ್ಲ ಆಲ್ಮೋಸ್ಟು. ಈ ಕಡೆ ಯಲಹಂಕ ಟಿವ್ನೋ ಆದಮೇಲೆ ಕೋಗಿಲು ಕ್ರಾಸ್ ಆದಮೇಲೆ ಇರೋದು ಒಳಗಡೆ ಇದು. ಹೋಗ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಯಾವ್ದು ಬರೆದ್ರೆ ಏನು ಮಾಡೋದಪ್ಪ ದೇವ್ರೆ. ಕಸ್ಟಮರ್ ಲೊಕೇಶನ್ ಹಾಕೋರೆ. ಒಂದು ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನಿಂದ. ಯಾವುದೋ ಅಪಾರ್ಟ್ಮೆಂಟ್ ಹೇಳಿದ್ರು. ಏ ಹೆಲ್ಮೆಟ್ ಚಿನ್ನ ಬೀಳ್ಬೇಡಪ್ಪ, ಇವತ್ತು ನಿನ್ನಿಂದ ನಡೀತೈತೆ ಬಿಸ್ನೆಸ್ ನಂದು, ಬಿದ್ದೋದ್ರೆ ಏನು ಮಾಡಲಿ. ಇರಿ ನೋಡೋಣ ಸ್ನೇಹಿತರೆ, ಸಿಗ್ತೀನಿ ಅಲ್ಲಿ ಹೋದ್ಮೇಲೆ. ಸ್ನೇಹಿತರೆ ಎಂಥ ಲೊಕೇಶನ್ ನೋಡಿ ಹೆಂಗೆ ಹೆಂಗೆ ತೋರಿಸ್ತೈತೆ ನನಗೆ ಗೊತ್ತಾಗ್ತಲ್ಲ. ಸುಮ್ಮನೆ ಹೋಗ್ತಾ ಇದ್ದೀನಿ. ಗೂಗಲ್ ಮ್ಯಾಪ್ ಇಂಥ ಚಿಕ್ಕ ರೋಡೆಲ್ಲ ನಾನು ನಮ್ಮ ಊರಲ್ಲಿ ಓಡಾಡಿಸಿದೆ ಓಡಾಡಿಸಿದ್ದೆ ಗಾಡಿನ ಇಂಥ ರೋಡಲ್ಲಿ. ಇವಾಗ ನಮ್ಮ ತೋಟದಲ್ಲಿ ಅಲ್ಲಿ ಓಡಾಡಿಸಿ ಓಡಾಡಿಸಿ ರೂಢಿ ಐತಲ್ಲ, ನನಗೇನು ಅನಿಸ್ಲಿಲ್ಲ ಅಷ್ಟೊಂದು ಬರೋಕ್ಕೆ. ಇಂಥ ರೋಡಲ್ಲಿ ಹಬ್ಬ ಅಂತ ಓಡಿಸು. ಅದ್ರ ಮಳೆ ಬಂದರೆ ಮಾತ್ರ ಮುಗ್ದೇ ಹೋಯ್ತು. ಅಯ್ಯಪ್ಪ ಎಲ್ಲೋ ಇದು ರೋಡಾದ್ರೂ ಐತಾ ಇಲ್ವಾ ಇದು? ಏ ರೋಡ್ ಅನ್ನೋದೇ ಇಲ್ವಾ ಹಿಂಗೆ? ಇನ್ನೂ ಆಲ್ಮೋಸ್ಟ್ ಐನೂರು ಮೀಟ್ರ್ ಐತೆ. ಎಲ್ಲೈತೋ ಯಾರಿಗೂ ಗೊತ್ತು, ಕಸ್ಟಮರ್ ಲೊಕೇಶನೇ ಗೊತ್ತಾಗ್ತಲ್ಲ ನನಗೆ. ಮ್ಯಾಪ್ ಬೇರೆ ಹಾಕ್ಬಿಟ್ಟವ್ರೆ, ಏನು ಮಾಡೋದು ಯಪ್ಪ ದೇವ್ರೆ. ಎಂಥ ಎಂಥ ರೋಡ್ಗಳು ಇದು ಯಪ್ಪ. ಮಲ್ಲೇಶ್ವರಂಗೆ ಎಲ್ಲಿ ಡ್ರಾಪ್ ಇರೋದು ಅಂತ ಎತ್ಕೊಂಡಿದ್ದೀನಿ, ಲಾಂಗ್ ಇದೆ ಅಂತ. ಇಲ್ಲಿಂದ ರೋಡ್ ಸಿಕ್ತಪ್ಪ ಅಂತ ಇಂತೂ. ಆದರೆ ಏನು ಮಾಡೋದು, ಅದು ರ್ಯಾಪಿಡೋಲ್ಲಿ ಓಲಾದಲ್ಲಿ ಇನ್ನೂ ಒಂದು ಬಿದ್ದಿಲ್ಲ. ಒಂದು ಬಿದ್ದಿತ್ತು ಆದರೆ ರ್ಯಾಪಿಡೋಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡು ಬಿಟ್ಟಿದೆ ಅಷ್ಟರಲ್ಲಿ. ನಾಯಿ ಸೈಡ್ಗೆ ಹೋಗೋ ಅಣ್ಣ ಬರ್ತಾನೆ. ಓ ಕಟ್ಟಿರೋ ನಾಯಿ ಬಿಚ್ಕೊಂಡ್ಬಿಟ್ಟೈತೆ, ಇಲ್ಲೊಂದು ಹುಚ್ಚೆ ಹೋಯ್ತೈತೆ ಕಾಲೆತ್ತಿ. ಯಪ್ಪ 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 ಯಪ್ಪ, ಮತ್ತೆ ಕಚ್ಚಾ ರೋಡ ಯಪ್ಪ. ಕಸ್ಟಮರ್ ಎಂಥ ಇದರಲ್ಲಿ ಅಡ್ರೆಸ್ಸಲ್ಲಿ ಲೊಕೇಶನ್ ಹಾಕಿ ಬ ಹಾಕೋರಪ್ಪ, ಒಂದು ಗೊತ್ತಾಗ್ತಲ್ವಲ್ಲ, ಯಾವ ರೋಡ್ ಅಂತಲೇ ಗೊತ್ತಾಗ್ತಲ್ಲ. ಓಹೋ ಎಲ್ಲ ಹಸುಗಳು, ಕರುಗಳು, ಜರ್ಸಿ ಆಕಳು, ಇದ್ಯಾವುದು ಯಪ್ಪ ದೇವ್ರೇ, ಏನು ರೋಡು ಇದು? ಇಂಥ ರೋಡಲ್ಲ ಎಲ್ಲಿನೂ ಪಿಕಪ್ಗೆ ಎಲ್ಲಿ ಹೋಗೋದು? ಅಕ್ಕ ಸೈಡ್ಗೆ ಅಕ್ಕ ಅಕ್ಕ. ಯಪ್ಪ ಸರ್ ಕಸ್ಟಮರ್ ಬಂದು ಫೋನ್ ಮಾಡ್ತಾವನೆ ಅವರೇ. ಸರ್ ಬರ್ತಾಯಿದ್ದೀನಿ ಸರ್, ಬಂದೆ. ಟೂ ಹಂಡ್ರೆಡ್ ಮೀಟ್ರ್ ಇದೆ, ಟೂ ಹಂಡ್ರೆಡ್ ಮೀಟ್ರ್ ಇದೆ, ಬಂದಿದ್ದೆ ನೋಡಿ, ಆಚೆ ಬನ್ನಿ.
ಹೌದಾ ಹೌದಾ, ಓಕೆ ಬಂದೆ ನೋಡಿ ಸರ್. ಇದ್ರ ಇದ್ರದ್ದು ಸ್ಪ್ಲೆಂಡರ್ ಬೈಕ್ ಇದೆ ಸರ್, ಎಂಟರ್ಕಲ್ಲ ಅದು. ಹಾಂ ಹಾಂ ಸ್ಪ್ಲೆಂಡರ್ ಇದೆ ಅದು. ಓಕೆ ಓಕೆ ಬಂದೆ, ಎಲ್ಲಿ ದೇವಸ್ಥಾನ ಹತ್ರ ಇದ್ದೀನಿ. ಯಪ್ಪ ಏನು ಸ್ನೇಹಿತರ, ರೋಡು ಎಂಥ ರೋಡಲ್ಲಿ ಎಂಥ ಕಸ್ಟಮರ್ ಆರ್ಡ್ರ್ ಮಾಡಿಬಿಟ್ಟು ಅವ್ರ ಕಣ್ಣಲ್ಲಿ ನೀರು ಬರ್ತೈತೆ. ದಡಕ್ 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 ಅನ್ಕೊಂಡು ಎಲ್ಲವರಪ್ಪ ಕಸ್ಟಮರು ದೇವಸ್ಥಾನ ಹತ್ರನೇ ಬಂದುಬಿಟ್ಟೆ. ಕಸ್ಟಮರ್ ಹೆಲ್ಮೆಟ್ ಹಿಡ್ಕೊಂಡ್ಬಿಟ್ಟವ್ರೆ ಪಾಪ, ಅವರೇ ಅವ್ರದ್ದೇ ಅನ್ಸುತ್ತೆ ಕಸ್ಟಮರು. ಪರವಾಗಿಲ್ಲ ಬನ್ನಿ. ಆ ಲೊಕೇಶನಲ್ಲಿ ಇದಿತ್ತಲ್ಲ ಸರ್ ಅದು?
ಪರವಾಗಿಲ್ಲ. ಅದು ಒ ಟಿ ಪಿ ಅದು ಒಂದು ನಿಮಿಷ, ಅವಾಗ ಬಂದಿತ್ತು, ಈಗ ಎಲ್ಲಿ ಎಲ್ಲಿ ಹೋಯ್ತು ಅದು?
ಓ ಟಿ ಪಿ ಹೇಳಿ ಹೇಳಿ ತೊಗೊಳುತ್ತೆ ಬಿಡಿ.
ಇದರಲ್ಲಿ ಕಾಣಲ್ಲ.
ಓ ಟಿ ಪಿ ನಾರ್ಮಲ್ ಮೆಸೇಜಲ್ಲಿ ಬರುತ್ತೆ ನೋಡಿ ಸರ್.
ಆ್ಯಕ್ಚುಲಿ ನಾನು I think ಯಾಕಂದ್ರೆ ಇದು ಬಾಬ್ ರೈಡ್ ಥ್ರೂ ಬುಕ್ ಮಾಡಿದೆ, ರ್ಯಾಪಿಡೋ ಮೋಸ್ಟ್ಲಿ ಲಾಗಿನ್ ಮಾಡಿರ್ತೀನಿ ಅಲ್ಲ, ಇಲ್ಲ ಚೆಕ್ ಮಾಡ್ತೀನಿ ಒಂದು ನಿಮಿಷ.
ಅದು ನನಗೆ ಗೊತ್ತಿಲ್ಲ ಸರ್, ನನಗೂ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನನಗೂ ಗೊತ್ತಿಲ್ಲ.
ನಾನು ರ್ಯಾಪಿಡೋದಲ್ಲಿ ಲಾಗಿನ್ ಮಾಡ್ತೀನಿ, ಅದರಲ್ಲಿ ತೋರಿಸ್ತಾ ಇರ್ಬೋದು.
ಹೌದು,
ಯಾಕೆ ಇದರಲ್ಲಿ ಅದು ಓಪನ್ ಅಂತ ಇತ್ತು, ಕ್ಲಿಕ್ ಮಾಡಿದೆ, ಕ್ಲಿಕ್ ಮಾಡಿದ್ರೆ ಹೊಟ್ಟೋಯ್ತು.
ಹಾಂ ಹಾಂ ಹೌದಾ,
ಒ ಟಿ ಪಿ ನೋಡಿಲ್ಲ, ಅದೇ ತಪ್ಪಾಯಿತು. ಒಂದು ನಿಮಿಷ ಲಾಗಿನ್ ಮಾಡ್ತೀನಿ, ಅಲ್ಲಿ ಓಪನ್ ಅಂತ ಇರುತ್ತಲ್ಲ, ವಯಾ ರ್ಯಾಪಿಡೋ ಅಲ್ಲ, ನಾನದು ಬಾಬ್ ರೈಡ್ ಥ್ರೂ ಬುಕ್ ಮಾಡಿದೆ, ವಯಾ ರ್ಯಾಪಿಡೋ ಹೋಯಿತು, ಲಾಗಿನ್ನು ಆಯಿತು.
ಹಾಂ ಹಾಂ ಓ ಲಾಗೌಟ್ ಮಾಡ್ಕೊಂಡಿದ್ದೀರಾ? ಹಾಂ ರ್ಯಾಪಿಡೋ. ಹೌದಾ, ಹಾಂ ಹಾಂ ಹಾಂ
ಬಟ್ ಇಲ್ಲಿ ನಾನು ವಾಪಸ್ ರ್ಯಾಪಿಡೋದಲ್ಲಿ ಈಗ ಲೋಡ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಇದು ಅಮೌಂಟ್ ಒನ್ ಫಾರ್ಟಿ ಫೋರ್ ತೋರಿಸ್ತು, ಬಟ್ ಒ ಟಿ ಪಿ ಏನೋ ಬಂತಪ್ಪ, ಬಟ್ I don't remember.
ಹೌದಾ, ಪರವಾಗಿಲ್ಲ ಮಾಡಿ ಮಾಡಿ. ಅದೇನು ಗೊತ್ತಿಲ್ಲ.
ನಾನು ಅದು ಜ್ಞಾಪಕ ಇಟ್ಕೋಬೇಕಾಗಿತ್ತು. ಒಂದು ನಿಮಿಷ, ಹ್ಞೂ
ಓಕೆ ಓಕೆ ಪರವಾಗಿಲ್ಲ, ಆರಾಮಾಗಿ ಮಾಡಿ. ಎಂಟರ್ ಒ ಟಿ ಪಿ ಅಂತ ಇದೆ ನೋಡೋಣ ಇರಿ ಸ್ನೇಹಿತರೆ. ಯಾವ ಏರಿಯಾ ಸರ್ ಇದು?
ವೇಟಿಂಗ್ ಫಾರ್ ಪಿಕಪ್ ಅಂತಿದೆ, ಇದು ಪಲನಹಳ್ಳಿ ಅಂತ.
ಹಾಂ ಹೌದಾ, ಪಲ್ಲಂಗಳಲ್ಲಿ.
ಹಾಂ, ವೇಟಿಂಗ್ ಫಾರ್ ಪಿಕಪ್ ಅಂತ ಇದೆ. ಹಾಂ, ಇಲ್ಲಿ ನೋಡಿ, eight double nine zero
ಹಾಂ O T P eight double nine zero. ಹಾಂ ತೊಗೊಳುತ್ತೆ ಸರ್.
ಪಿಕಪ್ ಅಂತ ತೋರಿಸ್ತಿದೆ.
ಓಕೆ ತೊಗೊಳ್ಳಿ.
ಹಾಂ, ಓಕೆ, ಡ್ರಾಪ್ ಲೊಕೇಶನ್ ಇನ್ನು ಫೋರ್.
ಹಾಂ ಹದಿನಾರು ಕಿಲೋಮೀಟ್ರ್ ಇದೆ.
ಹೌದು ಹೌದು, ಶೋರ್ ಶೋರ್.
ಓಕೆ ಕೂತ್ಕೊಳ್ಳಿ ಸರ್, ಪರವಾಗಿಲ್ಲ.
ಇದೇನು ಇದರಲ್ಲಿ ಹಾಂ thirty seven minutes sixteen point two kilometre correct ಇದೆ ಬಿಡಿ.
ಹ್ಞೂ ಓಕೆ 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 ಒಳಗಡೆ ಹೋಗೋಣ, ಮೇನ್ ರೋಡ್ ಇಟ್ಕೊಂಡೇ ಹೋಗೋಣ.
ಮೇನ್ ರೋಡಲ್ಲಿ ನಾನು ಇನ್ಫ್ಯಾಕ್ಟ್ ನಾನು ವಯ ಇಲ್ಲ ಇಲ್ಲ ಹೌದು, ವಯಾ ಮೇಕ್ರಿ ಬೇಡ.
ಇಲ್ಲ ಹೆಂಗಿದೆ ಹಂಗೆ ಹಂಗೆ ಹಿಂಗೆ ಹಿಂಗೆ ಮ್ಯಾಗ್ ತೋರಿಸ್ತಿಲ್ಲ, ಒಳಗಡೆ ರೂಟ್ ಬೇಗ ಹೋಗೋಣ ಅಂತ ಹೇಳಿದರು. ಇದರಿಂದ ಇಲ್ಲ, ಇಲ್ಲಿ ಲುಲು ಮಾಲಿಂದ ಒಳಗಡೆ ಹೋಗ್ಬಿಟ್ಟು ಈ ಕಡೆ ಒಳಗಡೆಯಿಂದ ಬರ್ಬೋದು ಬೇಗ. ಇಲ್ಲ ಟ್ರಾಫಿಕ್ ಇದೆಯಲ್ಲ, ರೆಡ್ ಇದೆಯಲ್ಲ ನೋಡಿ, ಮೇಕರ್ ಸರ್ಕಲ್ ಎಲ್ಲ ಫುಲ್ ರೆಡ್ ಇದೆ.
ಹಾಂ, ಅದೇ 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 ಮೇಕ್ರಿ ಸರ್ಕಲ್ ಬೇಡ, ನಾನು ಹೆಬ್ಬಾಳಿಂದ ಹೋಗ್ಬಿಟ್ಟು ಬೆಲ್ ಸರ್ಕಲ್ ಬೆಲ್ ಸರ್ಕಲ್ ರಾಮಯ್ಯ.
ಬೇಡ ಬೇಡ, ಓಕೆ ಓಕೆ ಆಗ್ರೆ. ಹಾಂ ಓಕೆ ಓಕೆ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಬಿಡಿ.
ಯಾಕಂದ್ರೆ ನಾನು ಆ್ಯಕ್ಚುಲಿ ಬೈಕಲ್ಲಿ ಹೋಗ್ತೀನಿ ಯಾವಾಗಲೂ, ಬಟ್ ಏನಾಗಿದೆ ಬೈಕು ಸಮಥಿಂಗ್ ರಿಬೋರಿಂಗ್ ಪ್ರಾಬ್ಲಮ್ ಆಗಿದೆ.
ಹೌದಾ, ಹಾಂ ಹೌದಾ, ಹಾಂ ಹೌದಾ, ಸರಿ ಸರಿ ಸರಿ.
ಹೀಗಲ್ಲ, ಹೀಗೆ ಹೋಗೋಣ ಮೇಲೆ ಫ್ಲೈಓವರ್ ಮೇಲೆ.
ಹಿಂಗೆ ಹೋಗೋದಾ? ಇಲ್ಲ ಲೊಕೇಶನ್ ಮೇನ್ ರೋಡ್ ಇದೆಯಾ?
ಹಾಂ, ಎಕೋಸ್ಪಿಯರ್ ನನ್ನ ನನ್ನ ರೂಟ್ ಗೈಡ್ ಮಾಡ್ತೀನಿ.
ಓಕೆ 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 ಪರವಾಗಿಲ್ಲ ಸರಿ.
ಫುಲ್ ಫ್ಲೈಓವರಿಂದ ನೀವು.
ಸ್ನೇಹಿತರೆ, ಇವಾಗ ನಾಲ್ಕನೇ ಪಿಗ ಡ್ರಾಪ್ ಮಾಡಕ್ಕೆ ಬಂದಿದ್ದೀನಿ ಕಸ್ಟಮರ್ನ. ನೂರ ಐವತ್ತೊಂದು ಆಗಿದೆ. ಎಲ್ಲಿಂದಪ್ಪ ಅಂದರೆ ಆ ಸೈಡ್ ಒಳಗಡೆ ಹೋಗಿದ್ನಲ್ಲ ಅಲ್ಲಿಂದ ಮಲ್ಲೇಶ್ವರಂ ಬಸ್ ಸ್ಟಾಪ್ ಹತ್ರ ಬಿಟ್ಟಿದ್ದೀನಿ. ನೋಡೋಣ ರೀ, ಎಷ್ಟು ಒನ್ ಫಿಫ್ಟಿ ಒನ್ ರುಪೀಸ್ ಆಗಿದೆ. ಸ್ಕ್ಯಾನರ್ ಕೊಟ್ಟಿದ್ದೀನಿ, ಇರಿ ಸಿಗ್ತೀನಿ. ಸ್ನೇಹಿತರೆ, ಓಲಾದಲ್ಲಿ ಒಂದು ಹೊಡೆದಿಲ್ಲ, ರ್ಯಾಪಿಡೋದಲ್ಲಿ ನೋಡಿ ಒಂಬತ್ತು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೆ. ಆಲ್ಮೋಸ್ಟು ಮುನ್ನೂರ ಐವತ್ತೇಳು ರೂಪಾಯಿ ಮಾಡಿದ್ದೀನಿ ಎರಡು ಅವರಲ್ಲಿ. ಪರವಾಗಿಲ್ಲವಲ್ಲ, ಚೆನ್ನಾಗೈತೆ ರ್ಯಾಪಿಡೋನೇ. ಆದ್ರೇನು ಗೊತ್ತಾ, ಈ ಕಸ್ಟಮರ್ ಡ್ರಾಪ್ ಮಾಡೋದೇ ತಲೆ ತಿಂದ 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 ಸ್ನೇಹಿತರೆ ಏನು ಮಾತಾಡ್ತಾವಣೆ ಅಂತೀರಾ. ಒಂಚೂರು ಹೇಳಿದ್ರೆ ಏನೇನೋ ಹೇಳ್ಕೊತ ಕುತ್ಕೊಂಡ್ಬಿಟ್ಟ ಅವನು, ಹಾಗೆ ಅಲ್ಲಿ ಇಲ್ಲಿ ಅದು ಇದು ಅನ್ಕೊಂಡು ತಲೆ ದಿಂಗ್ ಬಿಟ್ಟ. ಹೇಳ್ತೀನಿ, ಬರೋಷ್ಟ್ರಲ್ಲಿ ಆಲ್ಮೋಸ್ಟು ಹದಿನಾರು ಹದಿನೇಳು ಕಿಲೋಮೀಟ್ರ್ ಪಿಕಪ್ ಸಾರಿ ಡ್ರಾಪ್ ಮಾಡೋಕೆ ಬಂದಿರೋದು.
ಸಿಕ್ಕಾಪಟ್ಟೆ ತಲೆನೋವು ಆಯ್ತು ಅಂದೆ. ಆಮೇಲೆ ಹವೆ ಬರೋವರೆಗೂ, ಏರ್ಪೋರ್ಟ್ ರೋಡ್ ಹೈವೇ ಬರೋವರೆಗೂ ಮಾತಾಡ್ದ ಮಾತಾಡ್ದ ಐದರಿಂದ ಹತ್ತು ನಿಮಿಷ ಆಯಿತು. ಒಳಗಡೆಯಿಂದ ರೋಡ್ ಬಾಗ್ನೂರು ಒಳಗಡೆಯಿಂದ ಬರ್ಬೇಕಾದ್ರೆ ಲಾಸ್ಟಲ್ಲಿ ಹವೆ ಹಿಡ್ದಲ್ಲ, ಅರವತ್ತು ಎಪ್ಪತ್ತು ಸ್ಪೀಡ್ ಹಿಡಿದ್ಬಿಟ್ಟೆ. ಸುಮ್ಮನೆ ಕುತ್ಕೊಂಡ್ಬಿಟ್ಟೆ, ಏನೂ ಮಾತಾಡಲಿಲ್ಲ. ಅವನಿಗೂ ಅರ್ಜೆಂಟ್ ಇತ್ತಲ್ಲ ಪಾಪ ಕಸ್ಟಮರ್ಗೆ, ಏನೂ ಮಾತಾಡಲಿಲ್ಲ. ನೋಡೋಣ ರೀ, ಇವಾಗ ಮತ್ತೆ ಓಲಾ ರ್ಯಾಪಿಡೋ ಎರಡೂ ಓಪನ್ ಮಾಡ್ಕೊಂಡಿದ್ದೀನಿ, ಯಾವ್ದು ಬೀಳುತ್ತೆ ಬೀಳುತ್ತೆ. ಸ್ನೇಹಿತರೆ, ಇವಾಗ ಪೀಕ್ ಅವರ್ಸ್ ಮುಗಿದೋಯ್ತು ಅನ್ಸುತ್ತೆ. ಯಾವುದೂ ಬೈಕ್ ಟ್ಯಾಕ್ಸಿನೂ ಬೀಳ್ತಾ ಇಲ್ಲ, ಪಾರ್ಸಲ್ ಆರ್ಡ್ರು ಬೀಳ್ತಾ ಇಲ್ಲ. ರ್ಯಾಪಿಡೋದಲ್ಲಿ ಅಷ್ಟೇ ಮಾಡಿದ್ದೀನಿ. ಎಷ್ಟು ಅಂದರೆ ಈ ರೀತಿ ಅವ್ರು ನೋಡೋಣ, ಮುನ್ನೂರ ನಾಲ್ಕು ರೈಡ್ ಮಾಡಿದ್ದೀನಿ, ಮುನ್ನೂರ ಐವತ್ತೇಳ್ದು ಅಷ್ಟೇ. ನಾಲ್ಕು ರೈಡಲ್ಲಿ ಮುನ್ನೂರ ಐವತ್ತೇಳು ರೂಪಾಯಿ ಆಗಿದೆ. ನೋಡೋಣ, ಸಂಜೆ ಕೆಲಸ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಇಲ್ಲ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ, ಬಾಯ್.